ಸತ್ತವರ ಹೆಬ್ಬೆರಳನ್ನು ಕಟ್ಟುವುದರ ಹಿಂದಿನ ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ರಹಸ್ಯ. ನೀವು ಯಾವಾಗಾದರೂ ಯಾರಾದರೂ ಸತ್ತವರ ಕಾಲುಗಳನ್ನು ನೋಡಿದ್ದೀರಾ? ಅಲ್ಲಿ ಏನಾದರೂ ಗಮನಿಸಿದ್ದೀರಾ? ಸತ್ತ ವ್ಯಕ್ತಿಯ ಕಾಲಿನ ಎರಡು ಹೆಬ್ಬೆರಳನ್ನು ಬಿಳಿ ದಾರದಿಂದ ಅಥವಾ ಬಟ್ಟೆಯಿಂದ ಕಟ್ಟಿರುತ್ತಾರೆ. ಹೆಬ್ಬೆರಳುಗಳನ್ನು ಕಟ್ಟಿ ಇಡುವುದನ್ನು ನಾವು ಬಾಲ್ಯದಿಂದಲೇ ನೋಡುತ್ತಿದ್ದೇವೆ. ಆದರೆ ಯಾಕೆ ಅಂತ ಯೋಚಿಸಿದ್ದೀರಾ? ಜನರು ಹೇಳುತ್ತಾರೆ, ಅದು ನಮ್ಮ ಸಂಪ್ರದಾಯ. ಆದರೆ ಸಂಪ್ರದಾಯದ ಹಿಂದೆ ಯಾವಾಗಲೂ ಒಂದು ಆಳವಾದ ಅರ್ಥ ಇರುತ್ತದೆ. ಅದು ಕೇವಲ ಪದ್ಧತಿಯಲ್ಲ, ಅದರ ಹಿಂದೆ ಆಧ್ಯಾತ್ಮಿಕ ನಂಬಿಕೆ ಮತ್ತು ವೈಜ್ಞಾನಿಕ ಕಾರಣ ಎರಡೂ ಇದ್ದಾವೆ. ಇಂದು ನಾವು ಅದನ್ನೇ ತಿಳಿದುಕೊಳ್ಳೋಣ, ಯಾಕೆ ಸತ್ತ ವ್ಯಕ್ತಿಯ ಕಾಲಿನ ಹೆಬ್ಬೆರಳುಗಳನ್ನು ಕಟ್ಟುತ್ತಾರೆ. ಆದರೆ ಇದನ್ನು ಅರ್ಥ ಮಾಡಿಕೊಳ್ಳಲು ಮೊದಲು ಮರಣ ಎಂಬ ತತ್ವವನ್ನೇ ಸ್ವಲ್ಪ ಆಳವಾಗಿ ನೋಡಬೇಕಿದೆ. ಮರಣ ಎಂದರೆ ಏನು? ಹಿಂದೂ ತತ್ವಶಾಸ್ತ್ರದ ಪ್ರಕಾರ ಮರಣವೆಂದರೆ ದೇಹದಿಂದ ಆತ್ಮವು ಹೊರಬರುವುದು. ದೇಹ ನಾಶವಾದರೂ ಆತ್ಮ ಶಾಶ್ವತ. ಅದು ಮುಂದಿನ ಲೋಕದತ್ತ ಪ್ರಯಾಣ ಮಾಡುತ್ತದೆ. ಇದು ಸಂಸಾರ ಚಕ್ರದ ಒಂದು ಹಂತ ಮಾತ್ರ. ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಧ್ರುವಂ ಜನ್ಮ ಮೃತ್ಯಸ್ಯ ಚ. ಅಂದರೆ ಹುಟ್ಟಿದರೆ ಸಾಯಲೇಬೇಕು, ಸತ್ತರೆ ಮತ್ತೆ ಹುಟ್ಟಲೇಬೇಕು. ಆದರೆ ಆತ್ಮ ದೇಹದಿಂದ ಸಂಪೂರ್ಣವಾಗಿ ಹೊರಬರೋ ಪ್ರಕ್ರಿಯೆ ಕ್ಷಣಾರ್ಧದಲ್ಲಿ ಆಗುವುದಿಲ್ಲ. ಸಾವು ಸಂಭವಿಸಿದ ಕ್ಷಣದಿಂದ ಸುಮಾರು ಎರಡು ಮೂರು ಗಂಟೆಗಳವರೆಗೆ ದೇಹದೊಳಗೆ ಕೆಲವು ಜೀವಶಕ್ತಿಗಳು ಉಳಿದುಕೊಂಡಿರುತ್ತವೆ. ಈ ಅವಧಿಯಲ್ಲಿ ಆತ್ಮ ಇನ್ನೂ ಅಲ್ಲಿ ತಿರುಗಾಡುತ್ತದೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ಅದೇ ಸಮಯದಲ್ಲಿ ದೇಹದ ಕೆಲವು ಕೇಂದ್ರ ಬಿಂದುಗಳು, ಅಂದರೆ ಚಕ್ರಗಳು, ನಿಧಾನವಾಗಿ ಶಾಂತವಾಗುತ್ತವೆ. ಅವುಗಳಲ್ಲಿ ಒಂದು ಮುಖ್ಯವಾದ ಚಕ್ರವೇ Mooladhara chakra. Mooladhara chakra ಮತ್ತು ಹೆಬ್ಬೆರಳುಗಳ ಸಂಬಂಧ. ಯೋಗಶಾಸ್ತ್ರ ಪ್ರಕಾರ ನಮ್ಮ ದೇಹದಲ್ಲಿ ಏಳು ಚಕ್ರಗಳಿವೆ, ಮೂಲಾಧಾರದಿಂದ ಸಹಸ್ರಾರವರೆಗೆ. Mooladhara chakra ದೇಹದ ಅತಿ ಕೆಳಭಾಗದಲ್ಲಿ, ಅಂದರೆ ಗುದದ ಬಳಿ, ಕಾಲಿನ ನೆಲಭಾಗದ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಇದು ಜೀವಶಕ್ತಿ, ಭೂತತ್ವ ಮತ್ತು ಸ್ಥೈರ್ಯಕ್ಕೆ ಸಂಬಂಧಿಸಿದ ಚಕ್ರ. ಸಾವು ಸಂಭವಿಸಿದಾಗ ಆತ್ಮ ಸಹಸ್ರಾರ ಚಕ್ರದಿಂದ ಹೊರಬರುವುದಿಲ್ಲದಿದ್ದರೆ ಕೆಲವೊಮ್ಮೆ ದೇಹದ ಕೆಳಭಾಗದ ಶಕ್ತಿಯೊಂದಿಗೆ ಅಂಟಿಕೊಂಡಿರುತ್ತದೆ. ಹೀಗಾಗಿ ಹೆಬ್ಬೆರಳನ್ನು ಕಟ್ಟಿ ಇಡುವುದು ಆ ದೇಹದ ಜೀವಶಕ್ತಿ ಹೊರಗೆ ಹರಡುವುದನ್ನು ನಿಲ್ಲಿಸಲು ಮತ್ತು ಆತ್ಮವು ಪುನಃ ದೇಹಕ್ಕೆ ಮರಳಿ ಬರದಂತೆ ತಡೆಯುವ ಪ್ರತೀಕವಾಗಿದೆ. ಈ ಕ್ರಿಯೆಯನ್ನು ಮೂಲಾಧಾರದ ದ್ವಾರವನ್ನು ಮುಚ್ಚುವುದು ಎಂದು ಹಳೆಯ ಗ್ರಂಥಗಳಲ್ಲಿ ಹೇಳಲಾಗಿದೆ. ಆತ್ಮದ ಪ್ರಯಾಣ, ಆಧ್ಯಾತ್ಮಿಕ ಅರ್ಥ. ಸಾವಿನ ನಂತರ ಆತ್ಮ ತನ್ನ ಹೊಸ ಪ್ರಯಾಣಕ್ಕೆ ಹೊರಟಿರುತ್ತದೆ. ಹಿಂದೂ ಧರ್ಮದ ಪ್ರಕಾರ ಅದು ಯಮದೂತರ ಸಹಾಯದಿಂದ ಯಮಲೋಕದತ್ತ ಸಾಗುತ್ತದೆ. ಆದರೆ ಕೆಲವೊಮ್ಮೆ ಆತ್ಮ ಭೂಮಿಯ ಮೇಲೆಯೇ ತಿರುಗಾಡುತ್ತದೆ, ವಿಶೇಷವಾಗಿ ದೇಹದತ್ತ ಆಕರ್ಷಿತವಾಗಿರುತ್ತದೆ. ಹೆಬ್ಬೆರಳುಗಳನ್ನು ಕಟ್ಟುವುದು ಒಂದು ಸಾಂಕೇತಾತ್ಮಕ ವಿಧಿ. ಇದರಿಂದ ಕುಟುಂಬದ ಸದಸ್ಯರು ಆತ್ಮಕ್ಕೆ ಹೇಳುತ್ತಾರೆ, ಇಹಲೋಕದ ಬಂಧನಗಳು ಮುಗಿದಿವೆ, ನೀನು ಶಾಂತಿಯಾಗು, ನಿನ್ನ ದಾರಿ ಮುಂದೆ ಇದೆ. ಇದು ಕೇವಲ ಆತ್ಮಕ್ಕೆ ಅಲ್ಲ, ಬದುಕಿರುವವರಿಗೂ ಸಹ ಮನಃಶಾಂತಿ ನೀಡುತ್ತದೆ. ಅವರು ಅರಿಯುತ್ತಾರೆ, ಅವನ ದೇಹ ಇಹಲೋಕದಲ್ಲಿ ಉಳಿದಿದ್ದರೂ ಅವನ ಆತ್ಮ ಮುಕ್ತವಾಗಿದೆ. ಹೀಗೆ ಇದು ಭೌತಿಕ ಬಂಧನದಿಂದ ಮುಕ್ತಿ ನೀಡುವ ಒಂದು ಕ್ರಿಯೆಯಾಗಿದೆ. ತಾತ್ವಿಕ ಅರ್ಥ, ಬಂಧನ ಮತ್ತು ಮುಕ್ತಿ. ಹೆಬ್ಬೆರಳುಗಳನ್ನು ಕಟ್ಟಿ ಇಡುವುದು ಕೇವಲ ಶವ ಸಂಸ್ಕಾರದ ಅಂಗವಲ್ಲ, ಇದು ಒಂದು ಸಂದೇಶ. ಜೀವನವೆಂಬ ಯಾತ್ರೆಯ ಅಂತಿಮ ಹಂತದಲ್ಲಿ ದೇಹ, ಮನಸ್ಸು, ಆತ್ಮದ ಬಂಧನ ಮುರಿಯಬೇಕಾಗಿದೆ. ಸಾವು ಎಂಬುದು ನಾಶ ಅಲ್ಲ, ಅದು ಪರಿವರ್ತನೆ. ಮನುಷ್ಯ ತನ್ನ ಜೀವನದಲ್ಲಿ ಮಾಡಿದ ಕರ್ಮಗಳ ಫಲಕ್ಕೆ ಅನುಗುಣವಾಗಿ ಆತ್ಮ ಹೊಸ ದೇಹವನ್ನು ಧರಿಸುತ್ತದೆ. ಅದನ್ನು ನಾವು ಪುನರ್ಜನ್ಮ ಎಂದು ಕರೆಯುತ್ತೇವೆ. ಹೆಬ್ಬೆರಳುಗಳನ್ನು ಕಟ್ಟುವ ಮೂಲಕ ನಾವು ಆತ್ಮಕ್ಕೆ ಹೇಳುತ್ತೇವೆ, ನಿನ್ನ ಪ್ರಯಾಣ ಮುಗಿಯಲಿಲ್ಲ, ನಿನ್ನ ಹೊಸ ಹಾದಿ ಪ್ರಾರಂಭವಾಗಿದೆ. ವೈಜ್ಞಾನಿಕ ಅಂಶ, ರಿಗೋರ್ ಮಾರ್ಟಿಸ್. ವಿಜ್ಞಾನ ಪ್ರಕಾರ ಮನುಷ್ಯ ಸತ್ತ ನಂತರ ದೇಹದಲ್ಲಿ ರಾಸಾಯನಿಕ ಬದಲಾವಣೆಗಳು ಆಗುತ್ತವೆ. ರಕ್ತ ಸಂಚರಣೆ ನಿಲ್ಲುತ್ತದೆ, ಆಮ್ಲಜನಕ ನಿಲ್ಲುತ್ತದೆ, ಮಾಂಸಪೇಶಿಗಳು ನಿಧಾನವಾಗಿ ಗಟ್ಟಿಯಾಗುತ್ತವೆ. ಈ ಸ್ಥಿತಿಗೆ ರಿಗೋರ್ ಮಾರ್ಟಿಸ್ ಎಂದು ಕರೆಯುತ್ತಾರೆ. ಮೊದಲಿಗೆ ಕುತ್ತಿಗೆಯ, ನಂತರ ಕೈಗಳ ಮತ್ತು ಕೊನೆಯಲ್ಲಿ ಕಾಲುಗಳ ಪೇಶಿಗಳು ಗಟ್ಟಿಯಾಗುತ್ತವೆ. ಹೆಬ್ಬೆರಳುಗಳು ಸಡಿಲವಾಗಿರಿಸಿದರೆ ಕಾಲುಗಳು ಬಿಚ್ಚಿ ಹೋಗುತ್ತವೆ. ದೇಹ ನೇರವಾಗಿ ಇಡುವುದು ಕಷ್ಟವಾಗುತ್ತದೆ. ಹೆಬ್ಬೆರಳುಗಳನ್ನು ಕಟ್ಟಿದರೆ ದೇಹ ನೇರವಾಗಿ ಇರುತ್ತದೆ. ಅಂತ್ಯಕ್ರಿಯೆ ವೇಳೆ ಸುಲಭವಾಗಿ ನಿರ್ವಹಿಸಬಹುದು. ಇದು ಶರೀರದ ಸ್ಥಿತಿಯನ್ನು ಸೌಕರ್ಯಕರವಾಗಿ ಕಾಪಾಡಲು ಸಹಾಯ ಮಾಡುತ್ತದೆ. ಹೀಗಾಗಿ ಆಧ್ಯಾತ್ಮಿಕ ಕಾರಣಕ್ಕಿಂತಲೂ ವೈಜ್ಞಾನಿಕ ಕಾರಣವೂ ತುಂಬಾ ಬಲವಾದದ್ದು. ನಂಬಿಕೆ, ಭಾವನೆ ಮತ್ತು ಮಾನವೀಯ ಅಂಶಗಳು. ಯಾವುದೇ ಸಂಪ್ರದಾಯದ ಹಿಂದೆಯೂ ಮಾನವೀಯ ಭಾವನೆ ಇರುತ್ತದೆ. ಹೆಬ್ಬೆರಳುಗಳನ್ನು ಕಟ್ಟುವುದು ಕುಟುಂಬದ ಸದಸ್ಯರ ಹೃದಯದಲ್ಲಿರುವ ಅವರ ಪ್ರಿಯ ವ್ಯಕ್ತಿಗೆ ಕೊನೆಯ ಗೌರವದ ಒಂದು ರೂಪ. ಇಹಲೋಕದ ಎಲ್ಲಾ ಬಂಧನಗಳು ಮುಗಿದಿವೆ, ಇದೀಗ ನೀನು ಶಾಂತಿಯಾಗು ಎಂಬ ಸಂಕೇತ ಈ ಕ್ರಿಯೆಯಲ್ಲಿ ಅಡಗಿದೆ. ಆದ್ದರಿಂದ ಕುಟುಂಬದವರು ಈ ಸತ್ಯವನ್ನು ಒಪ್ಪಿಕೊಳ್ಳುತ್ತಾರೆ. ಮರಣವೆಂದರೆ ಅಂತ್ಯ ಅಲ್ಲ, ಅದು ಹೊಸ ಆರಂಭ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ವಿಭಿನ್ನ ಧರ್ಮಗಳ ನೋಟ. ಹಿಂದೂ ಧರ್ಮದಲ್ಲಷ್ಟೇ ಅಲ್ಲ, ಇತರ ಧರ್ಮಗಳಲ್ಲಿಯೂ ಶವದ ಕಾಲುಗಳನ್ನು ನೇರವಾಗಿ ಇಡುವ ಅಥವಾ ಬಟ್ಟೆಯಿಂದ ಸುತ್ತುವ ಪದ್ಧತಿ ಇದೆ. ಉದಾಹರಣೆಗೆ, ಮುಸ್ಲಿಂ ಸಂಪ್ರದಾಯದಲ್ಲಿ ದೇಹವನ್ನು ಕಫನ್ನಲ್ಲಿ ಸುತ್ತುವಾಗ ಕಾಲುಗಳನ್ನು ನೇರವಾಗಿ ಇಡುತ್ತಾರೆ. ಬೌದ್ಧ ಸಂಪ್ರದಾಯದಲ್ಲಿ ದೇಹವನ್ನು ಧ್ಯಾನಾಸನದಂತೆಯೇ ನೇರವಾಗಿ ಇಡುವುದು ಶಾಂತಿಯ ಸಂಕೇತ. ಕ್ರಿಶ್ಚಿಯನ್ ಧರ್ಮದಲ್ಲಿ ದೇಹವನ್ನು ಶಾಂತಿಯ ಸ್ಥಿತಿಯಲ್ಲಿ ಇಡುವುದು ರೆಸ್ಟ್ ಇನ್ ಪೀಸ್ ಎಂಬ ತತ್ವದ ಪ್ರತೀಕ. ಅಂದರೆ ಧರ್ಮ ವಿಭಿನ್ನವಾದರೂ ಆಶಯ ಒಂದೇ, ಮೃತರಿಗೆ ಶಾಂತಿ ನೀಡುವುದು. ಆತ್ಮದ ಶಾಂತಿ ಮತ್ತು ಸ್ಮರಣೆ. ಹೆಬ್ಬೆರಳುಗಳನ್ನು ಕಟ್ಟುವುದು ಒಂದು ವಿಧಿ ಮಾತ್ರ ಅಲ್ಲ, ಅದು ಆತ್ಮಕ್ಕೆ ದಾರಿ ತೋರಿಸುವ ಪ್ರಾರಂಭ. ಅದಾದ ಮೇಲೆ ನಡೆಯುವ ಶವ ಸಂಸ್ಕಾರಗಳು, ಹೂವಿನಿಂದ ಅಲಂಕರಿಸುವುದು, ಅಗ್ನಿಗೆ ಅರ್ಪಿಸುವುದು, ಇವುಗಳೆಲ್ಲವೂ ಆತ್ಮದ ಮುಂದಿನ ಲೋಕದ ಯಾತ್ರೆಯ ಭಾಗ. ವಿಜ್ಞಾನ ಮತ್ತು ಧರ್ಮ ಎರಡೂ ಹೇಳುವ ಸಂದೇಶ ಒಂದೇ: ಸಾವು ಎಂದರೆ ನಾಶವಲ್ಲ, ಅದು ಪರಿವರ್ತನೆ. ತಾತ್ಪರ್ಯ ಮತ್ತು ಸಂದೇಶ. ಹೆಬ್ಬೆರಳುಗಳನ್ನು ಕಟ್ಟುವ ಕ್ರಿಯೆ ನಂಬಿಕೆ, ವಿಜ್ಞಾನ, ಭಾವನೆ ಈ ಮೂರನ್ನು ಸೇರಿಸಿಕೊಂಡಿರುವ ಒಂದು ಅದ್ಭುತ ಸಂಪ್ರದಾಯ. ಇದರಲ್ಲಿ ಅಡಗಿರುವ ಅರ್ಥ ಏನೆಂದರೆ, ಜೀವನದ ಪ್ರತಿಯೊಂದು ಹಂತಕ್ಕೂ ಅರ್ಥವಿದೆ. ಮರಣವೂ ಜೀವನದ ಭಾಗವೇ. ಬಂಧನ ಮುಗಿದಾಗ ಮಾತ್ರ ಶಾಂತಿ ದೊರಕುತ್ತದೆ. ಆದ್ದರಿಂದ ಮುಂದೊಮ್ಮೆ ನೀವು ಈ ಪದ್ಧತಿಯನ್ನು ನೋಡಿದಾಗ ಅದನ್ನು ಕೇವಲ ಸಂಪ್ರದಾಯ ಎಂದು ನೋಡಬೇಡಿ. ಅದರೊಳಗೆ ಅಡಗಿರುವ ಆಧ್ಯಾತ್ಮಿಕ ತತ್ವ ಮತ್ತು ವೈಜ್ಞಾನಿಕ ಸತ್ಯವನ್ನು ನೆನಪಿಸಿಕೊಳ್ಳಿ. ಹೀಗೆ ಸತ್ತವರ ಹೆಬ್ಬೆರಳುಗಳನ್ನು ಕಟ್ಟುವುದು ಕೇವಲ ರೂಢಿಯಲ್ಲ, ಅದು ಆತ್ಮದ ಮುಕ್ತಿ, ಜೀವಶಕ್ತಿಯ ನಿಯಂತ್ರಣ ಮತ್ತು ಭಾವನಾತ್ಮಕ ಶಾಂತಿಯ ಸಂಕೇತ. ಒಂದು ಸಣ್ಣ ಬಿಳಿದಾರ, ಆದರೆ ಅದರೊಳಗೆ ಅಡಗಿರುವ ಅರ್ಥ ಅತ್ಯಂತ ಆಳವಾದದ್ದು. ಹೀಗಾಗಿ ನಾವು ನೋಡಿದ ಕೇವಲ ಒಂದು ದಾರ ಎಂದರೆ ಅದು ಕೇವಲ ಬಟ್ಟೆಯ ತುಂಡಲ್ಲ, ಅದು ಒಂದು ಸಂಕೇತ, ಒಂದು ಆಧ್ಯಾತ್ಮಿಕ ತಂತಿ, ಒಂದು ಮಾನವೀಯ ಭಾವನೆ ಮತ್ತು ಅದೊಂದು ವೈಜ್ಞಾನಿಕ ಕ್ರಮ. ಮೃತದೇಹದ ಹೆಬ್ಬೆರಳು ಕಟ್ಟುವುದು ಆತ್ಮಕ್ಕೆ ದಾರಿ ತೋರಿಸುವ ದೀಪ, ಕುಟುಂಬಕ್ಕೆ ಶಾಂತಿ ನೀಡುವ ವಿಧಿ ಮತ್ತು ವಿಜ್ಞಾನಕ್ಕೆ ದೃಢವಾದ ವಿವರಣೆ. ಇದು ನಂಬಿಕೆ ಮತ್ತು ನಿಜಗಳ ಸೇತುವೆ. ಅಲ್ಲಿ ಧರ್ಮ, ತತ್ವ ಮತ್ತು ವಿಜ್ಞಾನ ಒಂದೇ ಸಾಲಿನಲ್ಲಿ ನಿಂತಿವೆ. ಮನುಷ್ಯ ಸತ್ತರೂ ಆತ್ಮ ಸಾಯುವುದಿಲ್ಲ, ಅದರ ಪ್ರಯಾಣ ಮುಂದುವರಿಯುತ್ತದೆ ಶಾಂತಿಯ ದಾರಿಯಲ್ಲಿಯೇ. ಹೆಬ್ಬೆರಳು ಕಟ್ಟುವುದು ಆ ಪ್ರಯಾಣದ ಮೊದಲ ಹೆಜ್ಜೆ. ಧನ್ಯವಾದಗಳು.